ಆ, ಇವತ್ತು ಆ, ರೈತರ ಹಬ್ಬ ಎಳ್ಳು ಅಮಾವಾಸ್ಯೆ. ಇವತ್ತಿನ ವಿಶೇಷತೆ ಅಂದ್ರೆ ನಾವು ಈ ಭೂಮಿ ತಾಯಿ ಪೂಜೆ ಸಲ್ಲಿಸಿ ಇದಕ್ಕೆ ನೈವೇದ್ಯ ಅರ್ಪಣೆ ಮಾಡಿ, ಆ, ಇದ್ದಂಥ ನೈವೇದ್ಯ ಏನದಂದ್ರೆ ಚರ್ಗ ಅಂತ ಚ ಚಲೋ ಮೂಲಕ ಆ, ಭೂಮಿ ತಾಯಿನ ಅರ್ಪಣೆ ಮಾಡಿ ಅದರ್ಲಿಂತ ಸು ಏನದ ಭೂಮಿ ತಾಯಿ ಸೇವೆ ಮಾಡೋ ಒಂದು ವಿಧಾನ. ಇದ್ರ ಜೊತೆ ಅಂದ್ರೆ ವಿಶೇಷವಾಗಿ ನಮ್ಮಲ್ಲಿ ಇದ್ದಂಥ ಫಸಲನ್ನು ಆ, ಶ್ರೀಮಂತಿಕೆ ಕಾರ್ಯಕ್ರಮ ಹೇಗೆ ಮಾಡ್ತೀರಾ ಹಾಗೆ ಈ ಭೂಮಿ ತಾಯಿ ಶ್ರೀಮಂತಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತೆ. ಇದಕ್ಕೆ ನಮ್ಮ ಆ, ಬೇಕಾದಂಥ ಮಿತ್ರ ಮಂಡಳಿ ಮತ್ತು ಎಲ್ಲರೂ ಫ್ಯಾ ನಮ್ಮ ಕುಟುಂಬ ಸಹ ಕುಟುಂಬ ಆ, ಮಿತ್ರರ ಜೊತೆಗೆ ಇಲ್ಲಿ ಬಂದು ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಇದರ ಒಂದು ವಿಶೇಷತೆ ಅಂದರೆ ಭೂಮಿತಾಯಿ ಆ, ಒಂದು ಆತ್ಮಕ್ಕೆ ಶಾಂತಿ ಮಾಡೋ ಕಾರ್ಯ. ಇದ್ರ ಜೊತೆ ನಾವು ಚಲ್ಲಂತ ಚರ್ಗದಿಂದ ಬಂದಂಥ ಗುಬ್ಬಿ ಹಕ್ಕಿಗಳು ಬಂದು ಅದನ್ನು ಕೂಡ ಇದು ಗ್ರಹಣ ಮಾಡಿ ಅದನ್ನು ನಾವು ನಾವು ನಮ್ಮ ಪ್ರಸಾದ ನಾವು ಹೇಗೆ ಹೇಗೆ ಥರ ತಗೋತೀವಿ ಅದೇ ಥರ ಇವು ಪಕ್ಷಿಗಳು, ಭೂಮಿ ತಾಯಿ ಇದ್ದಂಥ ಎಲ್ಲ ಆ, ಪ್ರಾಣಿಗಳು ಇದು ಈ ಥರ ಇವು ಏನದ ಇದನ್ನು ಕೂಡ ನಮ್ಮಲ್ಲಿ ಈ ಪ್ರಸಾದ ಸ್ವೀಕರಿಸಂಥ ವಿಷಯವನ್ನು ನಾವು ಈ- ಈ ಮುಖಾಂತರ ಮಾಡ್ತೀವಿ. ಹ್ಮ್. ವಿಶೇಷತೆ ಅಂದ್ರೆ ಇವತ್ತಿನ ದಿವಸ ಎಲ್ಲ ಸ ಬಂದಂಥ ಬೆಳೆ ಅಥವಾ ಬರದಂಥ ಬೆಳೆಗೆ ಒಳ್ಳೇದಾಗಲಿ, ಶುಭ ಹಾರೈಸಬೇಕಂತ, ಒಳ್ಳೆಯ ಫಲ ಮತ್ತು ಆ, ಐಶ್ವರ್ಯ ಮತ್ತು ಧನ ಪ್ರಾಪ್ತಿ ಈ ಥರ ಒಳ್ಳೆಯ ಉದ್ದೇಶದಿಂದ ಶುಭವಾಗಿರಲಿ ಅಂತ ಆ, ಇದ್ದಂಥ ಹೊಲ ಜನ ಮನ ಎಲ್ಲರಿಗೆ ಪ್ರಕೃತಿ ಆಯಿತು, ಪ್ರಕೃತಿ ಸಮಾಜಕ್ಕಾಗಿ ಒಳ್ಳೆಯ ಒಂದು ಒಂದು ಏನು ಸಾಮಾಜಿಕ ಕಾರ್ಯ ಅದ ಇದು. ಹೀಗಾಗಿ ಎಲ್ಲರೂ ಸಹಕುಟುಂಬ ಸಹಪರಿವಾರ ಇದರಲ್ಲಿ ಆ, ಸೇರಿರ್ತಾರೆ. ಅದೇ ಜೊತೆ ನಾವು ಪ್ರಕೃತಿನೂ ನಮ್ಮ ಪರಿವಾರ ಸಂಗಟ ಸೇರ ಸೇರಿಸುವಂಥ ಒಂದು ವಿಧಾನ ಇದು ಎಳ್ಳಮಾವಾಸ್ಯೆ.
ಇವತ್ತು ಈ ದಿನ ರೈತರ ಒಂದು ಹಬ್ಬ ಆಚರಣೆಯನ್ನು ಮಾಡ್ತಾ ಇದೀವಿ ನಾವು. ಇಲ್ಲಿ ನಾವು ರಾತ್ರಿ ಏ, ಬೆಳಿಗ್ಗೆ ಎದ್ದು ಎಲ್ಲ ಹೋಳ್ಗೆ, ಬಜ್ಜಿ ಎಲ್ಲ ಪಲ್ಯಗಳನ್ನು ಆರಿಸಿ ರಾತ್ರಿನೇ ಒಂದಿನ ಮುಂಚೆನೇ ಎಲ್ಲ ನಾವು ಅಡುಗೆ ಎಲ್ಲ ಮಾಡಿ ಪ್ರಿಪೇರ್ ಮಾಡಿ ಬರ್ತೀವಿ. ಬೆಳಿಗ್ಗೆ ಎದ್ದಣ ನಾವು ಪೂಜಾ ಸಾಮಾನು ಅವು ಎಲ್ಲ ತೊಗೊಂಡು ಬಂದು ಬಂಡಿಯಲ್ಲಿ ಕುಂತು ಎಲ್ಲ ತೊಗೊಂಡು ಹೊಲಕ್ಕೆ ಬರ್ತೀವಿ ನಾವೆಲ್ಲ. ಬಂದು ಇಲ್ಲಿ ಒಳ್ಳೆಯ ಸ ಇದರಿಂದ ಸಂಭ್ರಮದಿಂದ ನಾವು ಈ ಹಬ್ಬವನ್ನು ಆಚರಿಸ್ತೇವೆ. ಆಚರಿಸಿ ಎಲ್ಲ ಸರ್ಗವನ್ನು ಹೊಡಿತೀವಿ. ಸರ್ಗ ಹೊಡೆದ ತಕ್ಷಣ ಇದು ಸ್ವಲ್ಪ ನಮ್ಮ ಒಳ್ಳೆಯವಾದ ಫಲ ಇದು ಬರಲಿ ಅಂತ, ಒಳ್ಳೆಯವಾದ ಬೆಳೆ ಬರಲಿ ಅಂತೇಳಿ ಎಲ್ಲ ದೇವರಿಗೆ ನಾವು ಪ್ರಾರ್ಥಿಸುತ್ತೇವೆ. ಮತ್ತು ಅದೇ ಸರ್ಗ ಹೊಡೆದಿರಂಥ ಕೀಟ ಅದು ಒಳ್ಳೆ ಒಳ್ಳೆ ಯಾವುದು ಕೀಟಾಣು ಇರಬಾರ್ದು ಅಂತೇಳಿ ಅದು ಎಲ್ಲ ಇರುವೆ ಅವು ಎಲ್ಲ ತಿಂದು ಹೋಗಲಿ ಅಂತೇಳಿ ಸರ್ಗವನ್ನು ಹೊಡಿತೀವಿ ನಾವು ಇವತ್ತು. ಒಳ್ಳೆಯದಾಗಲಿ. ಇವತ್ತು ನಾವು ಎಲ್ಲ ಪರಿವಾರದೊಂದಿಗೆ ಈ ಸಂಭ್ರಮ ಸ ಈ ಹಬ್ಬವನ್ನು ಸಂಭ್ರಮಿಸೋಣ ಅಂತೇಳಿ ಎಲ್ಲರೂ ಬಂದಿದ್ವಿ ನಾವು ಇಲ್ಲಿ ಹೊಲಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.